Hi friends, welcome to Anjali vlog. ಇವತ್ತು ರಾಮನವಮಿ ಸ್ಪೆಷಲ್ ಪಾನಕ ರೆಸಿಪಿ ತೊಗೊಂಡು ಬಂದಿದ್ದೀನಿ ನೋಡಿ. ಪಾನಕ ಹೇಗೆ ಮಾಡೋದೆಂದು ನೋಡೋಣ. ತುಂಬ ಚೆನ್ನಾಗಾಗುತ್ತೆ, ಬೇಗನೆ ಆಗುತ್ತೆ ನೋಡಿ. ಹೇಗೆ ಮಾಡೋದೆಂದು ನೋಡೋಣ. ಒಂದು ಪಾತ್ರೆ ತೊಗೊಂಡಿದ್ದೀನಿ ನೋಡಿ. ಅದಕ್ಕೆ ನಾನು 1 ಲೀಟ್ರ್ ನೀರು ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಕೋಲ್ಡ್ ಇರೋ ನೀರೇ ಹಾಕ್ಕೊಂಡಿದ್ದೀನಿ, 1 ಲೀಟ್ರ್ ಹಾಕ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ಒಂದು ಬೌಲ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು. ಬೆಲ್ಲ ತುರ್ಕೊಂಡು ಇಟ್ಕೊಂಡಿದ್ದೀನಿ, ಅದು ಬೆಲ್ಲ ಹಾಕೋತಾ ಇದ್ದೀನಿ. ಬೇಗ ನೀರಲ್ಲಿ ಕರಗುತ್ತೆ ಅಂತ ನಾನು ಸ್ವಲ್ಪ ಬೆಲ್ಲ ತುರ್ಕೊಂಡು ಇಟ್ಕೊಂಡಿದ್ದೀನಿ, ಅದು ಹಾಕೋತಾ ಇದ್ದೀನಿ ನೋಡಿ. ಒಂದು ಬೌಲ್ ಬೆಲ್ಲ ಹಾಕ್ಕೊಂಡೆ. ಇದು ಕರಗಲಿ, ಸ್ವಲ್ಪ ಹೊತ್ತು ಕೈಯಾಡಿಸಿ ಬಿಡೋಣ. ಈ ಕಡೆ ನೋಡಿ ಒಂದು ತರ್ಬೂಜ ಹಣ್ಣು ತೊಗೊಂಡಿದ್ದೀನಿ ನಾನು. ಒಂದೇನು ಹತ್ತಲ್ಲ, ಸ್ವಲ್ಪ ಬೇಕಾಗುತ್ತೆ, ಸ್ವಲ್ಪ ತೊಗೋತಾ ಇದ್ದೀನಿ ನೋಡಿ. ಇವಾಗ ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಬೀಜ ಎಲ್ಲ ತೆಕ್ಕೋತಾ ಇದ್ದೀನಿ. ಇವಾಗ ಬೀಜ ಎಲ್ಲ ತೆಗಿಬೇಕು. ಬೀಜ ಎಲ್ಲ ತಕ್ಕೊಂಡು ಮತ್ತೆ ಕಟ್ ಮಾಡ್ಕೋತೀನಿ ನೋಡಿ. ಇವಾಗ ನೋಡಿ ಎಲ್ಲ ಕ್ಲೀನಾಗಿ ಬೀಜ ಎಲ್ಲ ತಕ್ಕೊಂಡೆ ನಾನು. ತೆಗೆದ ಮೇಲೆ ಇವಾಗ ಮತ್ತೆ ಕಟ್ ಮಾಡ್ಕೋಬೇಕು. ಇವಾಗ ಸಾಕು, ಇಷ್ಟು ಬೇಕು ನೋಡಿ. ಅದಿಷ್ಟು ಸೈಡಲ್ಲಿಟ್ಟೆ, ಇದಿಷ್ಟಾದರೆ ಸಾಕು. ಇವಾಗ ಮೇಲ್ಗಡೆಯಿಂದ ಎಲ್ಲ ಸಿಪ್ಪೆ ಕಟ್ ಮಾಡ್ಕೋತಾ ಇದ್ದೀನಿ. ಎಲ್ಲ ತಕ್ಕೋತೀನಿ ಕ್ಲೀನಾಗಿ ಎಲ್ಲ ತಕ್ಕೊಂಡು. ಇವಾಗ ನೋಡಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಒಂದು ಅರ್ಧ ಆದರೆ ಸಾಕು ನೋಡಿ ಫ್ರೆಂಡ್ಸ್, ಸಾಕು, ಇಷ್ಟಾದರೆ ಸಾಕು. ಎಲ್ಲ ಕಟ್ ಮಾಡಿ ಇಟ್ಕೊಂಡೆ, ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ಬೆಲ್ಲ ಎಲ್ಲ ಕರಗಿದೆ ನೋಡಿ. ಬೆಲ್ಲ ಎಲ್ಲ ಕರಗಿದೆ. ಸ್ವಲ್ಪ ಕಸ ಏನಾದರೂ ಇರುತ್ತಲ್ಲ, ಅದಕ್ಕೆ ಸೋಸ್ಕೋತಾ ಇದ್ದೀನಿ ನೋಡಿ. ಇವಾಗ ಚಾಣಿಯಲ್ಲಿ ಸೋಸ್ಕೋಬೇಕು. ಕಸ ಅದು ಸ್ವಲ್ಪ ಏನಾದರೂ ಇದ್ದರೆ ಎಲ್ಲ ಬರುತ್ತಲ್ಲ, ಕ್ಲೀನಾಗುತ್ತೆ. ಅದಕ್ಕೆ ಸೋಸ್ಕೊಂಡೆ ನೋಡಿ. ಸೋಸ್ಕೊಂಡ್ಮೇಲೆ ಮತ್ತೆ ಆ ಪಾತ್ರೆಗೆ ಹಾಕ್ಕೊಂಡು ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನೋಡಿ. ಹಾಕ್ಕೊಂಡು ಇವಾಗ ಮತ್ತೆ ಇವಾಗ ಎಲ್ಲ ಬೆಲ್ಲ ಎಲ್ಲ ಕರಗಿದೆ, ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಕಾಲ ನಮಕ್ ಹಾಕೋತಾ ಇದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಒಣ ಶುಂಠಿ ಇರುತ್ತಲ್ಲ, ಒಣ ಶುಂಠಿ ಪೌಡ್ರು ತೊಗೊಂಡಿದ್ದೀನಿ 1 ಸ್ಪೂನು. ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋಬೇಕು, ಟೇಸ್ಟು ಚೆನ್ನಾಗಿ ಬರುತ್ತೆ ಉಪ್ಪು ಹಾಕ್ಕೊಂಡ್ರೆ. ಒಂದು ನಿಂಬೆ ಹಣ್ಣಿನ ರಸ ತೊಗೊಂಡಿದ್ದೀನಿ ನೋಡಿ. ಒಂದು ನಿಂಬೆ ಹಣ್ಣಿನ ರಸ ಹಿಂಡ್ಕೊಂಡು ಇಟ್ಕೊಂಡಿದ್ದೆ. ಒಂದು 4 ಗ್ಲಾಸ್ ಪಾನಕ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಒಂದು ನಿಂಬೆ ಹಣ್ಣಾದರೆ ಸಾಕು. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ರೆ ಒಂದು 2 ನಿಂಬೆ ಹಣ್ಣು ಹಿಂಡ್ಕೊಳ್ಳಿ. ಅದು ಆದಮೇಲೆ ರೆಡಿಯಾಗಿದೆ ನೋಡಿ. ಇವಾಗ ಅದರಲ್ಲಿ ತರ್ಬೂಜ ಹಾಕೋತಾ ಇದ್ದೀನಿ ನೋಡಿ. ಮೇಲ್ಗಡೆ ಕಟ್ ಮಾಡಿ ಇಟ್ಟಿರೋ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮೇಲ್ಗಡೆ ಹಾಕಿ ಈ ಥರ ಹಾಕ್ಕೊಂಡ್ರೆ ಬಾಯಿಗೆ ಬರುತ್ತಲ್ಲ, ಚೆನ್ನಾಗಿರುತ್ತೆ. ಈ ಥರ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ.
ಒಬ್ಬೊಬ್ಬರು ಮಿಕ್ಸಿ ಮಾಡು ಹಾಕೋತಾರೆ, ನಾನು ಮಿಕ್ಸಿ ಮಾಡ್ಕೊಂಡಿಲ್ಲ, ಹೀಗೆ ಹಾಕಿದ್ದೀನಿ ನೋಡಿ. ಮೇಲ್ಗಡೆ ನಾನು ಏಲಕ್ಕಿ ಪೌಡ್ರು ಹಾಕಿದ್ದೀನಿ, ವಿಡಿಯೋ ಸ್ಕಿಪ್ ಆಯಿತು ಫ್ರೆಂಡ್ಸ್. ಏಲಕ್ಕಿನೂ ಹಾಕ್ಕೊಳ್ಳಿ, ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ನಾನು ಗ್ಲಾಸಲ್ಲಿ ಹಾಕ್ಕೊಂಡು ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಬೇಗ ಆಗುತ್ತೆ. ನೀವು ಬೇಕಾದರೆ 1 ಅವರು ಫ್ರಿಜ್ಜಲ್ಲಿಟ್ಟು ತಣ್ಣಗಾಗುತ್ತಲ್ಲ, ಫ್ರಿಜ್ಜಲ್ಲಿಟ್ಟು ತಣ್ಣಗಾದ ಮೇಲೆ ಕುಡಿಬೋದು, ಚೆನ್ನಾಗಿರುತ್ತೆ. ನೀವು ಪೂಜೆಗೆ ಇಡೋದಾದರೆ ಅದ್ರ ಮೇಲೆ ಸ್ವಲ್ಪ ತುಳಸಿ ದಳ ಇಟ್ಟು ಪೂಜೆಗೆ ಇಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ನೋಡಿ. ಫೈನಲ್ ರಿಸಲ್ಟ್ ಹೀಗಿದೆ, ಬೇಗನೆ ಆಗುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ನೋಡಿ. ಫೈನಲ್ ರಿಸಲ್ಟ್ ಹೀಗಿದೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.